ಬಂಧುಗಳೇ, ಬೆಳ್ಳಾರೆ ಕೃಷಿ ಪತ್ತಿನ ಸಹಕಾರಿ ಸಂಘ ಇದರ ಚುನಾವಣೆ ಇದೇ 25ನೇ ತಾರೀಕು ನಡೀಲಿಕ್ಕಿದೆ. ಬೆಳ್ಳಾರೆ ಈ ಸಂಘ ನಾವೇನು ಸೊಸೈಟಿ ಅಂತ ಹೇಳ್ತೇವೆ, ಇದು ಸುಮಾರು 100 ವರ್ಷಕ್ಕಿಂತಲೂ ಹಿಂದೆ ಹುಟ್ಟು ಹಾಕಿದಂಥ ಸಂಸ್ಥೆ. ಇಂಥ ಒಂದು ಹಿರಿಯ ಸಂಸ್ಥೆಗೆ ಚುನಾವಣೆ ಈ ಅವಧಿಗೆ ಇದೇ 25ನೇ ತಾರೀಕಿಗೆ ನಡೀಲಿಕ್ಕಿದೆ. ಭಾರತೀಯ ಜನತಾ ಪಕ್ಷ ಮತ್ತು ಸಹಕಾರ ಭಾರತಿ ಕಡೆಯಿಂದ ನಮ್ಮನ್ನು ಒಂದು 12 ಜನರನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದಾರೆ. ಈ ಚುನಾವಣೆ ಪಕ್ಷದ ದೃಷ್ಟಿಯಿಂದ ನಾವು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳುವಂಥ ಯೋಚನೆಯಲ್ಲಿ ಇಟ್ಟುಕೊಂಡು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈ ಸಂಘ ಹಲವಾರು ಚಟುವಟಿಕೆಗಳನ್ನ ಮಾಡಿಕೊಂಡು ಬರ್ತಾ ಇದೆ. ಈ ಹಂತದಲ್ಲಿ ಇನ್ನೊಂದಷ್ಟು ಚಟುವಟಿಕೆಗಳು, ಅವಕಾಶಗಳು ಬಾಕಿ ಇದೆ, ಅದನ್ನು ಪೂರೈಸಬೇಕಾಗಿದೆ. ಪ್ರಸ್ತುತ ನಮ್ಮ ಸಂಘದಲ್ಲಿ ಸಾಲ ವ್ಯವಹಾರ ನಡೀತಾ ಇದೆ. ಅದು ಬಿಟ್ಟರೆ ಗೊಬ್ಬರದ ಅಂಗಡಿ ಇದೆ. ಸ್ವಲ್ಪ ಮಟ್ಟಿನ ಚಿಲ್ಲರೆ ಬಾಡಿಗೆ ಆದಾಯ ಕೂಡ ನಮ್ಮ ಸೊಸೈಟಿಗೆ, ಸಂಘಕ್ಕೆ ಇದೆ. ನಮ್ಮ ಈ ತಂಡ ಸಂಪೂರ್ಣ ಹೊಸಬರ ತಂಡ. ನಮ್ಮಲ್ಲಿ 12ರಲ್ಲಿ ಕೇವಲ ಇಬ್ಬರು ಮಾತ್ರ ಈ ಮೊದಲು ನಿರ್ದೇಶಕರಾಗಿ ಅನುಭವ ಇರುವಂಥವರು. ನಮ್ಮ ಹಿರಿಯರಾದ ಶ್ರೀಯುತ ಐತಪ್ರೈ ಅಜರಂಗಳ ಅವರು ಒಂದು 3 ಅವಧಿಗೆ ಕೆಲಸ ಮಾಡಿದಂಥ ಅನುಭವ ಇರುವವರು. ಹಾಗೆ ಪದ್ಮನಾಭ ಶೆಟ್ಟರು ಅವರು ಒಂದು ಅವಧಿ ಕೆಲಸ ಮಾಡಿದವರು. ಅದು ಬಿಟ್ಟರೆ ನಾವೆಲ್ಲರೂ ಕೂಡ ಹೊಸಬರೇ. ಆದರೆ ಉತ್ಸಾಹಕ್ಕೇನು ಕಡಿಮೆ ಇಲ್ಲ. ನಾವೆಲ್ಲ ಬೇರೆ ಬೇರೆ ಸಾಮಾಜಿಕ ವ್ಯವಸ್ಥೆಗಳಲ್ಲಿ ತೊಡಗಿಸ್ಕೊಂಡವರು, ಅನುಭವ ಇರುವವರು, ಹಾಗೆ ವಿದ್ಯಾಭ್ಯಾಸ ಕೂಡ ಸಾಕಷ್ಟು ಮಟ್ಟಿಗೆ ಮಾಡಿಕೊಂಡವರು. ಸಮಾಜಮುಖಿ ಯೋಚನೆಗಳೊಂದಿಗೆ ಒಂದು ಅಚ್ಚುಕಟ್ಟಾದ ತಂಡವನ್ನು ನಾವು ಮಾಡಿಕೊಳ್ಳಲಿಕ್ಕೆ ಪಕ್ಷ ನಿರ್ಧಾರ ಮಾಡಿದೆ. ಆ ನಿಟ್ಟಿನಲ್ಲಿ ಈ ಚುನಾವಣೆಯನ್ನು ನಾವು ಎದುರಿಸಬೇಕಿದೆ, ಎದುರಿಸ್ತೇವೆ. ಭಾಳ ವಿಶ್ವಾಸ ಇದೆ ನಮಗೆ. ಯಾಕೆಂತ ಹೇಳಿದರೆ ಪ್ರತಿಯೊಬ್ಬ ಸಂಘದ ಸದಸ್ಯ ಕೂಡ ಇವತ್ತು ಪ್ರಜ್ಞಾವಂತರೇ ಇದ್ದಾರೆ. ನಾವು ಯಾರನ್ನು ಸುಳ್ಳು ಹೇಳಿ ಏನೋ ಮಾಡಿ ಓಟು ಪಡಿಬೋದು ಅಂತ ಹೇಳುವಂಥ ಭ್ರಮೆ ನಮ್ಮಲ್ಲಿ ಅಂತೂ ಇಲ್ಲ. ಸದಸ್ಯ ಮತದಾರರಲ್ಲಿ ನನ್ನ ವಿನಂತಿ ಏನಂತ ಹೇಳಿದರೆ, ಪ್ರಸ್ತುತ ಇರುವಂಥ ಪರಿಸ್ಥಿತಿ ಹೇಗಿದೆ, ನಮ್ಮ ಪರಿಸರದ ಇನ್ನಷ್ಟು ಸಂಘ ಸಂಸ್ಥೆಗಳು ಇದೇ ರೀತಿ ಕೆಲಸ ಮಾಡುವಂಥ ಸಂಘ ಸಂಸ್ಥೆಗಳಿದ್ದಾವೆ, ಅವರು ಏನು ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಏನು ಮಾಡಿಲ್ಲ, ಏನು ಮಾಡ್ಬೋದು, ಇಂಥದನ್ನೆಲ್ಲ ವಿಮರ್ಶೆ ಅವರೇ ಮಾಡಿಕೊಳ್ಬೇಕು. ಅದು ಅವರಿಗೆ ಸಾಧ್ಯ ಇದೆ. ಯಾಕಂತೇಳಿ ಪ್ರತಿಯೊಬ್ಬರು ಕೂಡ ವ್ಯವಹಾರ ಸಂಘದೊಂದಿಗೆ ವ್ಯವಹಾರ ಮಾಡ್ತಾ ಇರುವವರು, ಅವರಿಗೆ ಏನು ವ್ಯವಹಾರ ಇದೆ ಇಲ್ಲ ಅಂತ ಹೇಳುವಂಥದ್ದು ಗೊತ್ತಿದೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿಕೊಂಡು ಯಾರು ನಮಗೆ ಈ ಅವಧಿಗೆ ಸೂಕ್ತ ಅಂತ ಹೇಳುವಂಥ ನಿರ್ಧಾರವನ್ನು ಅವರೇ ತಗೊಳ್ಬೇಕು. ಪ್ರಾಮಾಣಿಕ ನಿರ್ಧಾರ ಅವ್ರು ತಗೊಂಡು ನಮಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ವಿನಂತಿ. ನಾನು ಇಷ್ಟು ಹೇಳಿದರೆ ನಿಮಗೆ ಪ್ರಶ್ನೆ ಬರ್ಬೋದು, ಈ ತಂಡ ನೀವು ಬಂದರೆ ಏನು ಮಾಡ್ತೀರಿ ಅಂತ ಹೇಳುವಂಥದ್ದು ನಿಮ್ಮ ಪ್ರಶ್ನೆ ಬರ್ತದೆ, ಬರಲೇಬೇಕು. ಅವಕಾಶಗಳು ತುಂಬ ಇದೆ ನಮ್ಮಲ್ಲಿ. ನಮ್ಮ ಸಂಘದ ಅಡಿಯಲ್ಲಿ ಒಂದು ಪ್ರಾವಿಷನ್ ಸ್ಟೋರ್ ಪಡಿತರ ಮಾತ್ರ ನಿರ್ವಹಣೆ ಆಗ್ತಾ ಇದೆ ಹೊರತು ಬಾಕಿ ಪ್ರಾವಿಷನ್ ಸ್ಟೋರ್ಸ್ ಅಂದರೆ ದಿನಸಿ ಅಂಗಡಿ ನಾವೇನು ಹೇಳ್ತೇವೆ ಅದನ್ನು ನಿರ್ವಹಣೆ ಮಾಡ್ತಾ ಇಲ್ಲ. ಸಾಮಾನ್ಯವಾಗಿ ಪ್ರತಿ ಸಂಘದಲ್ಲಿ ಕೂಡ ಇದಿದೆ. ಇದೇ ಪಕ್ಕದ ಕಳಂಜಬಾಳ್ಯದಲ್ಲಿ ಗ್ಯಾಸ್ ಏಜೆನ್ಸಿ ಮಾಡ್ತಾ ಇದ್ದಾರೆ. ಗೊಬ್ಬರ ನಿರ್ವಹಣೆ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಾನು ಹೇಳಬೇಕು ಅಂತ ಹೇಳಿದರೆ, ನನ್ನ ಬಾಲ್ಯದಲ್ಲಿ ನಾವು ಬೆಳ್ಳಾರೆ ಸೊಸೈಟಿಯನ್ನು ಅನಿವಾರ್ಯವಾಗಿ ಬಿಟ್ಟು ಪಕ್ಕದ ಕಳಂಜದಿಂದ ನಾವು ಗೊಬ್ಬರ ತರುವಂಥ ಪರಿಸ್ಥಿತಿ ಆಗಲೇ ಇತ್ತು. ಅದರಿಂದ ಏನೂ ಮುಂದುವರಿಲಿಲ್ಲ. ಆದ್ದರಿಂದ ಅಂಥ ಒಂದು ಉತ್ತಮವಾದ ಏನು ಪರಿಸರದ ಸೊಸೈಟಿಗಳಲ್ಲಿ ಇದೆ ಅಂಥ ಒಂದು ಉತ್ತಮವಾದ ನಿರ್ವಹಣೆ ಮಾಡುವಂಥ ಅವಕಾಶ ಗೊಬ್ಬರದ ವಿಭಾಗದಲ್ಲಿ ಕೂಡ ಇದೆ. ಜನೌಷಧಿ ಕೇಂದ್ರ ನಾವು ತೆರಿಬೋದು, ಅಂಥದ್ದಕ್ಕೆ ಕೂಡ ಸಹಕಾರಿ ಸಂಘದಲ್ಲಿ ಅವಕಾಶ ಇದೆ. ಇನ್ನಷ್ಟು ನಮ್ಮ ಹತ್ರ ಏನು ನಿರ್ವಹಣೆ ಮಾಡುವಂಥ ಅವಕಾಶಗಳಂತ ಹೇಳಿದರೆ, ಗೊಬ್ಬರ ಅಥವಾ ಬಾಕಿ ದಿನಸಿ ಸಾಮಗ್ರಿಗಳನ್ನು ತಲುಪಿಸುವಂಥ ಸಾಗಾಟ ವ್ಯವಸ್ಥೆ ಕೂಡ ಮಾಡ್ಬೋದು. ಆ ಥರದ್ದು ಕೂಡ ಒಂದಷ್ಟು ಕಡೆಗಳಲ್ಲಿ ಇದೆ. ಇನ್ಶೂರೆನ್ಸ್ ವ್ಯವಸ್ಥೆಗಳನ್ನು, ಆರೋಗ್ಯ ಇನ್ಶೂರೆನ್ಸ್ಗಳನ್ನು, ಹೆಲ್ತ್ ಇನ್ಶೂರೆನ್ಸ್ ಅಂತ ಏನು ಹೇಳ್ತೇವೆ, ಅದು ಕೂಡ ಸದಸ್ಯರಿಗೆ ರಿಯಾಯಿತಿ ದರದಲ್ಲಿ ನಮಗೆ ಕೊಡಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಹಾಗೆ ಮುಂದುವರಿದು ಸರ್ಕಾರದ ವಿವಿಧ ಯೋಜನೆಗಳನ್ನು ತಲುಪಿಸುವಂಥದ್ದು, ಕೃಷಿ ಸಂಬಂಧಪಟ್ಟ ಯೋಜನೆಗಳನ್ನು ತಲುಪಿಸುವಂಥದ್ದು, ವಿವಿಧ ರೈತರ ಮಾಹಿತಿ ಕಾರ್ಯಕ್ರಮಗಳನ್ನು ಕೊಡುವಂಥದ್ದು. ತಮಗೆಲ್ಲ ಗೊತ್ತಿರುವಂಥದ್ದು, ನಮ್ಮ ಭಾಗದಲ್ಲಿ ಕೂಡ ಕೊಡಿಯಾಲ ಗ್ರಾಮದಲ್ಲಿ ಹಳದಿ ಎಲೆ ರೋಗದ ಸಮಸ್ಯೆ ಇದೆ ಅಡಿಕೆಗೆ, ಹಾಗೆ ಎಲೆಚುಕ್ಕೆ ರೋಗದ ಸಮಸ್ಯೆಗಳಿದೆ. ಹೊಸ ಕೃಷಿ ಅವಕಾಶಗಳು ಏನಿದೆ ಅದನ್ನು ಅವರಿಗೆ, ಅಂಥ ಕೃಷಿಕರಿಗೆ ನಾವು ತಲುಪಿಸುವಂಥ ಜವಾಬ್ದಾರಿ ಕೂಡ ಸಂಘಕ್ಕಿದೆ. ಹಾಗೆ ಮುಂದುವರಿದು ಕೃಷಿ ಇಲಾಖೆಯದ್ದಿರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಇಲಾಖೆಗಳ ಮೂಲಕ ಅವರು ಉತ್ಸುಕರಾಗಿದ್ದಾರೆ. ಅವರ ಯೋಜನೆಗಳನ್ನು, ಸರ್ಕಾರದ ಯೋಜನೆಗಳನ್ನು, ಸರ್ಕಾರದ ಮಾಹಿತಿಗಳನ್ನು ತಲುಪಿಸಲಿಕ್ಕೆ ಸಹಕಾರಿ ಸಂಘಗಳ ಸಹಕಾರ ಬೇಕು ಅಂತ ಹೇಳುವಂಥದ್ದು ಪ್ರತಿ ಸತಿ ಇಲಾಖೆ ಅಧಿಕಾರಿಗಳ ಥರ ಮಾತಾಡಿದ ಕೂಡ ಅವರು ಹೇಳಿದಂಥ ವಿಚಾರಗಳು. ಅಂಥ ಯೋಜನೆಗಳನ್ನು, ಅಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ನಮಗೆ ಅವಕಾಶ ಇದೆ. ಅದನ್ನು ಕೂಡ ನಿರಂತರವಾಗಿ ನಡೀತಾ ಇರಬೇಕು. ರೈತರನ್ನೇ ಸದಸ್ಯರಾಗಿ ಹೊಂದಿರುವಂಥ ಸಂಸ್ಥೆಗೆ ಅದು ಜವಾಬ್ದಾರಿ ಕೂಡ, ಅದನ್ನು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಅದು ಈಗ ನಡೀತಾ ಇಲ್ಲ. ಅದು ಕೂಡ ನಮಗೆ ನಮ್ಮ ಯೋಚನೆಯಲ್ಲಿ ಇರುವಂಥ ವಿಚಾರ. ಹೀಗೆ ಹತ್ತಾರು ಹತ್ತಾರು ವಿಚಾರಗಳು ಇನ್ನೂ ನಾವು ಮನಸ್ಸಲ್ಲಿ ಇಟ್ಟುಕೊಂಡಿದ್ದೇವೆ. ಅದೇನು ಇವತ್ತಿನ ನಾಳೆಗೆ ಆಗ್ತದೆ ಅಂತ ಹೇಳುವಂಥ ಪ್ರಶ್ನೆ ಉದ್ಭವ ಆಗ್ಬೋದು. ಆದ್ದರಿಂದ ನಾನು ಅದನ್ನೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಒಂದು ಸೂಕ್ಷ್ಮವಾಗಿ ಏನೇನು ಮಾಡ್ಬೋದು, ಏನಕ್ಕೆ ಸಾಧ್ಯ ಇದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೇನೆ. ಈಗ ಸಮಗ್ರ ಕೃಷಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಎಲ್ಲ ಯಾವ ಫೀಲ್ಡಿಗೆ ನೀವು ಹೋದರೂ ಕೂಡ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಹೇಳುವಂಥದ್ದು ಈಗ ಇರುವಂಥ ಟರ್ಮ್. ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಹೇಳಿದರೆ ಕೃಷಿಯಲ್ಲಿ ಲಾಭ ಇಲ್ಲ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿ ನಾವು ಹೋದಲ್ಲೆಲ್ಲ ಕೃಷಿಕರ ಬಾಯಿಂದ ಕೇಳುವಂಥ ಮಾತು. ಆದರೆ ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಯಾವ ಕೃಷಿಯಲ್ಲಿ ನಾವು ಲಾಭದಾಯಕವಾಗಿ ಮಾಡ್ಬೋದು ಅಂತ ಹೇಳುವಂಥದ್ದು ನಾವೇ ರೂಪಿಸಬೇಕಾದಂಥ ಯೋಜನೆಗಳು. ಅದನ್ನು ಒಂದಷ್ಟು ಜನಕ್ಕೆ ಮಾಹಿತಿ ಇರುವುದಿಲ್ಲ. ಉದಾಹರಣೆಗೆ ನಮ್ಮ ಭಾಗದಲ್ಲಿ ಮಾಡುವಂಥ ಕೃಷಿಗಳು ಈಗ ಅಡಿಕೆ ಜೊತೆಗೆ ಕಾಳುಮೆಣಸು, ಬಾಳೆ ಇರ್ಬೋದು, ಅಥವಾ ಬಾಕಿ ಯಾವುದೇ ಮಿಶ್ರ ಬೆಳೆ ಇರ್ಬೋದು. ಇದನ್ನೆಲ್ಲ ನಾವು ರೈತರಿಗೆ, ಸಂಬಂಧಪಟ್ಟ ರೈತರಿಗೆ ಮಾಹಿತಿ ಕೊಡುವಂಥ ಜವಾಬ್ದಾರಿ ಸಂಘಕ್ಕಿದೆ. ಮುಂದುವರೆದು ನಮಗೆ ಈಗ ಸದ್ಯ ಕಾಫಿ ಬೋರ್ಡ್ನವರು ನಮ್ಮ ಸುಳ್ಯ, ಕಡಬ, ಬೆಳ್ತಂಗಡಿ ಭಾಗಕ್ಕೆ ಕಾಫಿ ಬೆಳೆ ಸೂಕ್ತ ಅಂತ ಹೇಳುವಂಥ ಯೋಚನೆಯಲ್ಲಿ ಅಂತ ಸದ್ಯದಲ್ಲೇ ಅಂತ ಒಂದು ಘೋಷಣೆ ಮಾಡುವವರಿದ್ದಾರೆ. ಅಂಥ ಸಂದರ್ಭದಲ್ಲಿ ಕೂಡ ನಮಗೆ ರೈತರ ಜೊತೆಗೆ ಸೇರಿಕೊಂಡು ಅತ್ಯಂತ ವೈಜ್ಞಾನಿಕವಾಗಿ ಕಾಫಿ ಬೆಳೆ ನಮ್ಮ ಭಾಗದಲ್ಲಿ ಹೇಗೆ ಬೆಳೆಸುವುದು ಅಂತ ಹೇಳುವಂಥದ್ದನ್ನು ಕೂಡ ನಾವು ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಕೆಲಸ ಮಾಡಬೇಕಾಗಿದೆ. ಇಳಿದು ರೈತರೊಂದಿಗೆ ನಾವು ದುಡಿಬೇಕಾಗಿದೆ. ಯಾಕಂತ ಹೇಳಿದರೆ ನಾವು ರೈತರ ಸದಸ್ಯರನ್ನೇ ಹೊಂದಿಕೊಂಡು ಕೇವಲ ಒಂದು ಫೈನಾನ್ಸ್ ಥರ ನಾವು ಸಂಸ್ಥೆಯನ್ನು ನಡೆಸುವುದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ಹೇಳುವಂಥದ್ದು ನನ್ನ ಭಾವನೆ. ನಾವು ಸಮಗ್ರವಾಗಿ ರೈತರ ಒಂದಿಗೆ ಇರಬೇಕು, ಪ್ರತಿದಿನ ಅವರ ಜೊತೆಗೆ ಇರಬೇಕು. ನಾನೊಂದು ಸೊಸೈಟಿಗೆ ಕೆಲವು ವರ್ಷ ಮೊದಲು ಹೋಗಿದ್ದೆ. ಅಲ್ಲಿ ನಿರ್ವಹಣೆ ಹೇಗೆ ಮಾಡ್ತಾರೆ ಅಂತ ಹೇಳಿದರೆ, ರೈತನ ಆ ಭಾಗದ ರೈತ ಸದಸ್ಯನ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ನಮ್ಮ ಸಮಸ್ಯೆ ಅಂತೇಳಿ ಸೊಸೈಟಿ ಅದರಲ್ಲಿ ತಕ್ಷಣ ಬೋರ್ಡ್ನಲ್ಲಿ ಆ ವಿಷಯ ಪ್ರಸ್ತಾಪ ಆಗ್ತದೆ. ಉದಾಹರಣೆಗೆ ನಾನು ಹೇಳಿದರೆ, ಯಾವುದೋ ಗೊಬ್ಬರದಲ್ಲಿ ಅವರಿಗೆ ಮೋಸ ಆಗಿದೆ ಅಂತೇಳಿದರೆ ಅದನ್ನು, ಆ ಮೋಸವನ್ನು, ಅದಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ಕಂಡು ಹುಡುಕುವುದು ಸೊಸೈಟಿಯಿಂದಲೇ, ಸಂಘದಿಂದಲೇ. ಅಥವಾ ನಿಮಗೆ ಯಾವುದಾದ್ರೂ ಒಳಸುರಿಗಳು, ಕೃಷಿ ಇನ್ಪುಟ್ಸ್ ಏನು ಬೇಕು, ಗೊಬ್ಬರ ಬೇಕು ಅಥವಾ ಬಾಕಿ ಔಷಧಿಗಳು ಬೇಕು ಅಂತ ಹೇಳಿದರೆ ನಮಗೆ ಯಾವುದು ಬೇಕು, ನಾವು ಯಾವುದನ್ನು ಕೇಳ್ತೇವೆ ಅದನ್ನು ತಂದು ಕೊಡುವಂಥ ವ್ಯವಸ್ಥೆ ಆ ಸಂಘದಲ್ಲಿ ಇದೆ. ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಅದೇ ರೀತಿ ಅವರು ಸ್ಪಂದನೆ ಮಾಡ್ತಾರೆ. ಆ ಥರದ ಒಂದು ವಿಶ್ವಾಸಾರ್ಹ ವ್ಯವಸ್ಥೆ ಇಲ್ಲಿ ಬರಬೇಕು ಅಂತ ಹೇಳುವಂಥದ್ದು ನಮ್ಮ ಇಚ್ಛೆ. ಹಾಗೆ ಮಾಹಿತಿ ನನಗೆ ಈಗ ಸವಣೂರು ಭಾಗದಲ್ಲಿ ಸವಣೂರು ಸಂಘದವರು ಅವರು ಪ್ರತಿಯೊಬ್ಬ ರೈತರು ಕೂಡ ಅಲ್ಲಿ ಈ ಸತಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಸಂಘದ ಭೂಮಿ ಖರೀದಿಗಾಗಿ ನಮ್ಮ ಡಿವಿಡೆಂಡನ್ನು ನಾವು ಸರೆಂಡರ್ ಮಾಡ್ತೇವೆ, ಆ ಡಿವಿಡೆಂಡನ್ನು ಬಿಟ್ಟು ಸಂಘಕ್ಕೆ ವಾಪಸ್ ಅದನ್ನು ಕೊಟ್ಟು ಆ ದುಡ್ಡಿನ ಮೂಲಕ ನಮ್ಮ ಸಂಘಕ್ಕೆ ಭೂಮಿ ಬೇಕು ಅಂತ ಹೇಳುವಂಥ ಒಂದು ಒಮ್ಮತದ ನಿರ್ಧಾರಕ್ಕೆ ಅವರು ಬಂದಿದ್ದಾರೆ ಅಂತೇಳಿ ಅಂಥ ವಿಶ್ವಾಸಾರ್ಹತೆ ನಮಗೆ ಸಂಘಕ್ಕೆ ಬರಬೇಕು. ಪ್ರತಿಯೊಬ್ಬ ರೈತರು ಕೂಡ ಇದು ನಮ್ಮ ಸಂಸ್ಥೆ ಅಂತ ಹೇಳುವಂಥ ಒಂದು ದೃಷ್ಟಿಯಲ್ಲಿ ನೋಡುವಂಥ ಒಂದು ವಿಶ್ವಾಸಾರ್ಹತೆಯನ್ನು ಬೆಳೆಸಬೇಕು ಅಂತ ಹೇಳುವಂಥ ಇಚ್ಛೆ ನಮ್ಮದಲ್ಲೇ ಇದೆ. ಅದಕ್ಕಾಗಿ ಕೂಡ ನಾವು ಶ್ರಮಿಸಬೇಕಿದೆ. ಆ ದೃಷ್ಟಿಯಲ್ಲಿ ನಮಗೆ ಮತ ನೀಡಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸಹಕಾರಿ ಚುನಾವಣೆಯ ವಿಷಯದಲ್ಲಿ ಮಾತಾಡೋದು, ನಮಗೆ ಒಂದು 72 ವರ್ಷ ಆಯಿತು. ಆದರೆ ಒಂದು 3 ಸಲ ನಾನು ನಿರ್ದೇಶಕನಾಗಿ ಮುಂದುವರೆದಿದ್ದೇನೆ. ಆದರೆ ಇನ್ನು ಯುವಕರ ಒಟ್ಟಿಗೆ ನಾನು ಈಗ ನಮ್ಮ ರೈತರಿಗೆ ಬೇಕಾಗಿ, ಸಹಕಾರಿ ಸಂಘಕ್ಕೆ ಬೇಕಾಗಿ ನಾನು ಇವರೊಟ್ಟಿಗೆ ಪ್ರಯತ್ನ ಮಾಡಿ ರೈತರ ಜೀವನದ ಕಷ್ಟವನ್ನು ನೋಡಿ ನೋಡಿ ಅವರಿಗೆ ನುಸಿ ರೋಗ, ಅರಸಿನ ರೋಗ ಅದೆಲ್ಲ ಬರ್ತಾ ಉಂಟು. ಆದರೆ ಅದಕ್ಕೆ ಒಂದು ಪರಿಹಾರ ಏನಂತೇಳಿ ನಾವು ಹುಡುಕುವಾಗ ಅವರಿಗೆ ಕಡಿಮೆ ಬಡ್ಡಿಯಲ್ಲಿ ಜಾಸ್ತಿ ವಾಯ್ದೆ ಕೊಟ್ಟು, ಅವರ ಫಸಲು ಬರುವವರೆಗೆ ಕಡಿಮೆ ಬಡ್ಡಿಯಲ್ಲಿ ಇದು ವಾಯ್ದೆ ಜಾಸ್ತಿ ಕೊಟ್ಟು ಅವರು ಗಿಡವನ್ನು ಸಾಕುವವರೆಗೆ ನಾವು ಆ ರೈತರನ್ನು ಮತ್ತೆ ಅವರು ಬಡ್ಡಿ ಕಟ್ಟುವಾಗೆ ಅಂಥ ವ್ಯವಸ್ಥೆಗೆಲ್ಲ ನಾವು ಹೊಸ ಯೋಜನೆಯನ್ನು ಈ ತಂಡ ಮಾಡ್ತಾ ಉಂಟು. ಬೇರೆ ಬೇರೆ ಸಮಸ್ಯೆ ಇರ್ಬೋದು, ಆ ಸಮಸ್ಯೆಗೆಲ್ಲ ನಾವು ಒಂದೊಂದು ಹೊಸ ಪರಿಹಾರವನ್ನು ಕಂಡು ಹುಡುಕುತ್ತಾ ಈ ತಂಡ ಅದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಉಂಟು.
ಅದಕ್ಕೆ ಬೇಕಾಗಿ ನಾವು ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ತೇವೆ. ನಾವು ಅದಕ್ಕೆಲ್ಲ ಈ 12 ಜನಕ್ಕೆ ನೀವು ಸಹಕಾರ ಕೊಟ್ಟರೆ ಈ ರೈತರ ಸಮಸ್ಯೆ ನಿವಾರಿಸಬಹುದಂತ ನನ್ನ ಒಂದು ವಿನಂತಿ. ಎಲ್ಲರೂ ಅದಕ್ಕೆ ಒಂದು ಸಹಕಾರ ಕೊಡಬೇಕು ಈ ತಂಡಕ್ಕೆ ಅಂತೇಳಿ ನನ್ನೊಂದು ವಿನಂತಿ.
ಆತ್ಮೀಯ ಸಹಕಾರಿ ಬಂಧುಗಳೇ ಹಾಗೂ ಸಹಕಾರಿ ಮಿತ್ರರೇ, ನಾವು ದಿನಾಂಕ 25/12/2024ರಂದು ನಾವು ಸಹಕಾರಿ ಕ್ಷೇತ್ರದಿಂದ ಚುನಾವಣೆಗೆ 12 ಜನ ಸ್ಪರ್ಧಿಸ್ತಾ ಇದ್ದೇವೆ. ನಮ್ಮ ಎಲ್ಲ 12 ಜನರ ಬೇಡಿಕೆ ಒಂದೇ, ನಮ್ಮ ಬೆಳ್ಳಾರೆ ಸಹಕಾರಿ ಕ್ಷೇತ್ರ ಇನ್ನಷ್ಟು ಉತ್ತುಂಗಕ್ಕೆ ಏರಬೇಕು ಅಂತೇಳಿ ನಮ್ಮ ಉದ್ದೇಶ ಒಂದೇ, ಆಶಯವೂ ಒಂದೇ. ಇವತ್ತು ಬೆಳ್ಳಾರೆ ಸಹಕಾರಿ ಕ್ಷೇತ್ರ ದಿನ ಹೋದಾಗೆ ಕುಂಟುತ್ತಾ ಕುಂಟುತ್ತಾ ಹೋಗ್ತದೆ, ಯಾಕೆ ಅಂತ ಗೊತ್ತಿಲ್ಲ. ಯಾರೋ ನಮ್ಮ ಹಿರಿಯರು ಮಾಡಿದಂಥ ಸಹಕಾರಿ ಕ್ಷೇತ್ರ ಇದು. ಇದನ್ನು ನಾವು ಉತ್ತುಂಗಕ್ಕೆ ಏರಿಸಬೇಕಾದ್ರೆ ನಮಗೆ ಮನಸ್ಸಿದ್ದರೆ ಮಾರ್ಗ ಅಂತೇಳಿ ಹಿರಿಯರು ಹೇಳಿದಾಗೆ ನಾವು ಮನಸ್ಸಿದ್ದರೆ ಏನನ್ನು ಬೇಕಾದರೆ ಸಾಧಿಸ್ಬೋದು. ಇವತ್ತು ನಮಗೆ 5 ಲಕ್ಷ ರೂಪಾಯಿ 0%ಅಲ್ಲಿ ಇದ್ದರೆ ನಮಗೆ ನಮ್ಮ ಕ್ಷೇತ್ರದ, ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಅದು ಇಲ್ಲ. ಅದು ಯಾಕೆ ಇಲ್ಲ ಅಂತೇಳಿ ಕೇಳಿದರೆ ಅದಕ್ಕೆ ಉತ್ತರ ಇಲ್ಲ. ಅಂತೇಳಿದರೆ ನಮ್ಮ ಹತ್ರ ಇಲ್ಲಿ ಓನ್ ಫಂಡಲ್ಲಿ ದುಡ್ಡಿಲ್ಲ ಅಂತೇಳಿ ಹೇಳ್ತಾರೆ. ಇದು ಅಲ್ಲ. ಇದು ಯಾಕಂತೇಳಿದರೆ ಇದಕ್ಕೆ ಲಾಭ ಬರುವಂಥ ಉದ್ದೇಶವನ್ನು ನಾವು ಹುಡುಕಿ ಮುಂದಕ್ಕೆ ಹೇಗೆ ಮಾಡ್ಬೋದು ಅಂತ ಹೇಳುವ ಉದ್ದೇಶವನ್ನು ಇಟ್ಟು ಮುನ್ನಡಿ ಇಡಬೇಕು ಅಂತೇಳಿ ನಾವು ಹೊರಟಿದ್ದೇವೆ 12 ಜನ. ಮೂರು ಭಾಗದ ಸಹಕಾರಿ ಕ್ಷೇತ್ರಗಳಿಗೆ ನಮಗೆ ಒಂದು ಮದುವೆ ಅಥವಾ ಇನ್ನಿತರ ಯಾವುದೇ ಸಭಾ ಸಮಾರಂಭಗಳು ಇದ್ದಲ್ಲಿ ನಾನು ಈಗ ಎರಡನೇ ಅವಧಿಗೆ ಸ್ಪರ್ಧಿಸುತ್ತಿದ್ದೇನೆ. ಇದಕ್ಕೆ ಮೊದಲು ಸಹ ನಾವು ಮಾಡಿಕೊಟ್ಟಿದ್ದೇವೆ, ಇನ್ನು ಮುಂದೆಯೂ ಅದನ್ನು ಮಾಡಿಕೊಡ್ತೇವೆ ಅಂತೇಳಿ ಕೇಳಿಕೊಳ್ಳುತ್ತೇನೆ. ಆದ್ದರಿಂದ ಎಲ್ಲರೂ ತಮ್ಮ ಅತ್ಯಮೂಲ್ಯ ಮತವನ್ನು ನಮಗೆ ನೀಡಬೇಕಾಗಿ ವಿನಂತಿ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದೇ ಬರುವ 25ನೇ ತಾರೀಕು ಬೆಳ್ಳಾರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಚುನಾವಣೆ ನಡೆಯಲಿಕ್ಕಿದೆ. ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸೋಕ್ಕೆ ಭಾರತೀಯ ಜನತಾ ಪಾರ್ಟಿ ಸಹಕಾರ ಭಾರತೀಯ ವತಿಯಿಂದ ನಮಗೆ 12 ಮಂದಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಅದರಲ್ಲಿ ನಾನು ಕೂಡ ಒಬ್ಬ. ಈ ಒಂದು ಪಾರದರ್ಶಕ ವ್ಯವಸ್ಥೆಯನ್ನು ತರುವ ಉದ್ದೇಶ ಮತ್ತು ಈ ಒಂದು ಸಂಸ್ಥೆಯ ಬೆನ್ನೆಲುಬು ಅಂತ ಹೇಳಿದರೆ ರೈತರು. ಈ ರೈತರಿಗೆ ಹೊಸ ಯೋಜನೆಗಳನ್ನು ರೂಪಿಸುವ ಒಂದು ಸದುದ್ದೇಶದಿಂದ ಈ ಒಂದು ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ನಾವು ಬಹಳಷ್ಟು ಸಮಾಜದಲ್ಲಿ ಪಾರದರ್ಶಕವಾದಂಥ ವ್ಯವಸ್ಥೆಯನ್ನು ಮಾಡಿರುವ ಕಾರಣ ನಮ್ಮನ್ನು ಗುರುತಿಸಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ಸಂಸ್ಥೆಯಲ್ಲಿ ಕೂಡ ನಮ್ಮ ಈ ಕ್ಷೇತ್ರದ ಮೂರು ಗ್ರಾಮದ ಮತದಾರರು ಕೂಡ ನಮ್ಮನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿದರೆ ಒಂದು ಪಾರದರ್ಶಕವಾದ ಆಡಳಿತವನ್ನು ಕೊಡುವ ಮೂಲಕ ಜನರಿಗೆ ಒಂದು ಸೇವೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಈ ಮೂಲಕ ನಾವು ಮಾಡ್ತೇವೆ. ಹಾಗಾಗಿ ಈ ಭಾಗದ ಎಲ್ಲ ಮತದಾರ ಬಂಧುಗಳು ಈ 12 ಮಂದಿ ಕೂಡ ಮತವನ್ನು ನೀಡಿ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿ ಒಂದು ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತರುವ ನಮ್ಮ ಸದುದ್ದೇಶಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಿದ್ದೇನೆ. ನಾನು ಪೆರುವಾಜೆ ಗ್ರಾಮದ ಮುಕ್ಕೂರು 1ನೇ ವಾರ್ಡಿನಿಂದ ಸ್ಪರ್ಧಿಸ್ತಾ ಇದ್ದೇನೆ. ನನ್ನ ಹೆಸರು ನಾರಾಯಣ್ ಕೊಂಡಪಾಡಿ. ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದಂಥ ಮತಗಳನ್ನು ನಮ್ಮ ತಂಡಕ್ಕೆ ನೀಡಿ ನಮ್ಮನ್ನು ಬಹುಮತದಿಂದ ಗೆಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಮಾಡ್ತಾ ಇದ್ದೇನೆ.
ಕೆ ಸಾಯಿ ಪ್ರಸಾದ್ ರೈ ಕೊಡಿಯಾಲ. ನಾನು ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡುತ್ತಿದ್ದೇನೆ. ನನಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮಗೆ 12 ಜನರಿಗೂ ಅಮೂಲ್ಯವಾದ ಮತವನ್ನು ನೀಡಿ ಗೆಲ್ಲಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ.
ವಾಸುದೇವ ನಾಯಕ ಇಗಳಮಕ್ಕಿ, ಬೆಳ್ಳಾರೆ CA ಬ್ಯಾಂಕಿನ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ ಹಾಗೂ ನಿಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ತಂಡಕ್ಕೂ ಕೊಟ್ಟು ಗೆಲ್ಲಿಸಬೇಕಾಗಿ ವಿನಂತಿ.
ನನ್ನ ಹೆಸರು ಸುಂದರ್ ನಾಯ್ಕ ನಾಗನಮಜಲು. ನಾನು ಬೆಳ್ಳಾರೆ CA ಬ್ಯಾಂಕಿನ ಚುನಾವಣೆಗೆ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನನಗೂ ನಮ್ಮ ಎಲ್ಲ ಅಭ್ಯರ್ಥಿಗಳನ್ನು ಒಳ್ಳೆಯ ರೀತಿಯಲ್ಲಿ ಗೆಲ್ಲಿಸಿಕೊಡಬೇಕಾಗಿ ಪ್ರಾರ್ಥಿಸ್ತೇನೆ.
ಇದೇ ತಾರೀಕು 25ರಂದು ಬೆಳ್ಳಾರೆ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಚುನಾವಣೆ ನಡೆಯಲಿದೆ. ಸಹಕಾರಿ ಸಂಘವನ್ನು ನಾವು ಬಹಳ ಸಣ್ಣದರಿಂದ ನೋಡ್ತಾ ಬಂದಿದ್ದೇವೆ. ನಮ್ಮ ತಂದೆಯವರು ಪ್ರಗತಿಪರ ಕೃಷಿಕರು, ಕೊಚ್ಚಿ ಪುಟ್ಟಣ್ಣಗೌಡ ಅಂತ. ಕೃಷಿಯಲ್ಲಿ ಹಲವು ಬದಲಾವಣೆಗಳು ಮಾಡಬೇಕೆಂಬುದು ಅವರದ್ದು ಸಹ ಅಭಿಪ್ರಾಯಗಳಿದ್ದು, ನಮ್ಮನ್ನು ಚೆನ್ನಾಗಿ ಓದಿಸಿ LLB ಓದಿಸಿದ್ದಾರೆ. ಆದರೂ ಸಹ ನಾವು ಸಣ್ಣದರಿಂದ ಕೃಷಿಯಲ್ಲಿ ನಮಗೆ ಹೆಚ್ಚು ಒಲವಿರುವುದರಿಂದ ನಮ್ಮ ಜಮೀನಲ್ಲಿ ಕೃಷಿಯನ್ನು ಅಭಿವೃದ್ಧಿಪಡಿಸ್ತಾ ಇದ್ದೇವೆ. ಹಾಗೆ ನಾವೊಂದು 12 ಜನ ಸಮಾನ ಮನಸ್ಕರು ಸೇರಿಕೊಂಡು ಈ ಕೃಷಿ ಪತ್ತಿನಲ್ಲಿ ಇನ್ನೇನು ಅಭಿವೃದ್ಧಿ ಮಾಡ್ಬೋದು, ಈವರೆಗೆ ಆಗದ ಅಭಿವೃದ್ಧಿಗಳನ್ನು ಎಷ್ಟು ಮಾಡ್ಬೋದು ಎಂಬುದರ ಬಗ್ಗೆ ಯೋಚನೆ ಮಾಡುತ್ತಾ ಮುಂದೆಗೆ ಒಂದು ಸೊಸೈಟಿಯನ್ನು ಉತ್ತಮ ರೀತಿಯಲ್ಲಿ ನಡೆಸುವಂಥ ಆಶಯವನ್ನು ಹೊಂದಿದ್ದೇವೆ. ಅದೇ ರೀತಿ ಸರ್ಕಾರದಿಂದ ಏನು ಎಲ್ಲ ವಿಷಯಗಳಲ್ಲೂ ಹಲವಾರು ಸೌಲಭ್ಯಗಳಿವೆ, ಅದು ನಮಗೆ ಎಲ್ಲರಿಗೂ ಗೊತ್ತಿಲ್ಲ, ಸಾಮಾನ್ಯರಿಗೆ ಗೊತ್ತಿಲ್ಲ ಯಾವುದೆಲ್ಲ ಸೌಲಭ್ಯ ಇದೆ ಅಂತೇಳಿ. ಒಂದು ವೇಳೆ ನಮ್ಮನ್ನು ನೀವು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿದ್ದೇ ಆದಲ್ಲಿ ನಾವು ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸಾಮಾನ್ಯರಿಗೆ ಎಲ್ಲರಿಗೂ ತಲುಪಿಸುವಂತಹ ಒಂದು ಮಹತ್ ಯೋಜನೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ಮಹಿಳೆಯರು ಹೆಚ್ಚಾಗಿ ಸದಸ್ಯರಾಗಿಲ್ಲ ಸಹಕಾರಿ ಸಂಘದಲ್ಲಿ, ಅದು ಆಗಬೇಕಾಗಿದೆ. ಆದ ಕಾರಣ ಎಲ್ಲರೂ ನಮಗೆ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ನೀಡಿ 12 ಮಂದಿಯನ್ನು ಸಹ ಅತ್ಯಧಿಕ ಮತಗಳಲ್ಲಿ ಗೆಲ್ಲಿಸಿಕೊಡಬೇಕಾಗಿ ನಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.
ನಾನು ಭಾಸ್ಕರಗೌಡ ನೆಟ್ಟಾರು, ಬೆಳ್ಳಾರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ 25/12/2024ರಂದು ಹಾಗೆ BJPಯ ಸಹಕಾರ ಭಾರತಿಯ ಬೆಂಬಲಿತ ಅಭ್ಯರ್ಥಿಗಳಾದ ನಾವೆಲ್ಲ 12 ಜನ ಅಭ್ಯರ್ಥಿಗಳು ಚುನಾವಣೆಗೆ ನಿಂತಿದ್ದೇವೆ. ಈ 12 ಅಭ್ಯರ್ಥಿಗಳನ್ನು ಗೆಲ್ಲಿಸುವಂಥ ಕೆಲಸ ನಮ್ಮ ಕೃಷಿಕ ಬಂಧುಗಳು ಹಾಗೂ ಮತದಾರರು 3 ಗ್ರಾಮದವರು ನಮಗೆ ಸಹಕಾರ ನೀಡಬೇಕು ಹಾಗೂ ಕೃಷಿಯಲ್ಲಿ ಇರತಕ್ಕಂಥ ಸೌಲಭ್ಯಗಳನ್ನು ಪ್ರತಿಯೊಬ್ಬ ರೈತರಿಗೆ ಸಿಗುವ ಹಾಗೆ ತಾವು ಸಹಕಾರ ನೀಡಬೇಕು ಅಂತ ಹೇಳುತ್ತಾ ನಾನು ಎಲ್ಲರಿಗೂ 12 ಜನಕ್ಕೂ ಮತದಾನ ನೀಡಬೇಕಂತ ವಿನಂತಿ.
ನಾನು ಹೊನ್ನಪ್ಪ ಅಂತೇಳಿ ಸಾರ್ವಜನಿಕವಾಗಿ ಕರೆಯುತ್ತಿದ್ದಾರೆ.
ಅದು ಜನಾರ್ದನ ಕೊಡಿಯಾಲ ಆರ್ವಾರ ಪದ್ಮೇಗೌಡರ ಮಗ. ಹಾಗೆ ನಾನು ಬೆಳ್ಳಾರೆ ಕೃಷಿ ಸಹಕಾರಿ ಸಂಘದ ಚುನಾವಣೆಗೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನಿಮ್ಮ ಅಮೂಲ್ಯ ಮತವನ್ನು ನಮ್ಮ 12 ಮಂದಿಗೂ ಕೊಟ್ಟು ಸಹಕರಿಸಬೇಕಾಗಿ ನಮ್ರ ವಿನಂತಿ.
ಏನು ಬೇರಿಯದ ಬಿಯಾಲೊಂದು ಬೇರಿಯದ ಬಿಯಾಲೊಂದು ಎನ್ನ ಬದಾರ್ ಗುರುವನ ಮಗೆ ಅಂಟ ಮಾಂತೆರ್ಲ ಎಂಕ್ಲೆಗ್ ಒಂಜಿ ಓಟು ಕೊರ್ದು ಎಂಕ್ಲೆ 12 ಜನಲ ಗೆಲ್ಪಾವೊಂದು ನಮ್ಮ ಒಂದುಲ್ಲೆ.
ನನ್ನ ಹೆಸರು ವನಿತಾ ಎಸ್ ಆರ್ ಕರೆ. ಬೆಳ್ಳಾರೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸ್ಪರ್ಧೆಗೆ ನಿಂತಿರುತ್ತೇನೆ. ಹಾಗೆ ನಮ್ಮ 12 ಮಂದಿಯ ಟೀಮು ಕೂಡ ಅದರಲ್ಲಿದೆ. ಜನರಲ್ಲಿ ಒಂದು ನಮ್ಮಲ್ಲಿ ವಿನಮ್ರ ವಿನಂತಿ ಏನೆಂದರೆ, ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನಮಗೆ ನೀಡಿ 12 ಮಂದಿಯನ್ನು ಚುನಾಯಿತರಾಗಿ ನಮ್ಮನ್ನು ಗೆಲ್ಲಿಸಬೇಕಾಗಿ ನಿಮ್ಮಲ್ಲಿ ವಿನಯಪೂರ್ವ ವಿನಂತಿ.
ಇನ್ನೊಂದು ವಿಚಾರ, ನಾವೆಲ್ಲ ರೈತರು ಬೆಳೆ ಬೆಳೆಯುವುದನ್ನು ಬೆಳಿತೇವೆ, ಸೂಕ್ತ ಮಾರುಕಟ್ಟೆ ಕೂಡ ಭಾಳ ಮುಖ್ಯ. ನಮ್ಮ ಸಂಘದಲ್ಲಿ ಮುಂದಿನ ದಿನದಲ್ಲಿ ಅಡಿಕೆ ಇರ್ಬೋದು, ಕಾಳುಮೆಣಸು ಇರ್ಬೋದು, ರಬ್ಬರ್ ಇರ್ಬೋದು, ಈ ಥರ ಸ್ಥಳೀಯ ಬೆಳೆಗಳ ಮಾರುಕಟ್ಟೆ ವ್ಯವಸ್ಥೆ ಕೂಡ ನಾವು ಯೋಜನೆ ಹಾಕಿಕೊಂಡಿದ್ದೇವೆ. ಹಂತ ಹಂತವಾಗಿ ಬೇರೆ ಬೇರೆ ಸಂಸ್ಥೆಗಳೊಂದಿಗೆ ಕೈ ಜೋಡಿಸಿಕೊಂಡು ಸೂಕ್ತ ಬೆಲೆ ನಮ್ಮ ರೈತರಿಗೆ ಸಿಕ್ಕುವಂಥ ವಿಚಾರ ಕೂಡ ನಮ್ಮಲ್ಲಿರುವಂಥದ್ದು. ಇದ್ರ ಜೊತೆಗೆ ವ್ಯಾಲ್ಯೂ ಎಡಿಷನ್ ಅಂತ ಹೇಳ್ತಾರೆ, ಒಂದು ಸಂಸ್ಕರಣೆ, ಸ್ವಲ್ಪ ಮಟ್ಟಿನ ಸಂಸ್ಕರಣೆ ಮಾಡಿ ನಮ್ಮ ರೈತರಿಗೆ ಏನಾದ್ರು ಉಪಯೋಗ ಕೊಡಲಿಕ್ಕೆ, ಪ್ರಯೋಜನ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದು ಕೂಡ ನಮ್ಮ ಯೋಚನೆಯಲ್ಲಿ ಇರುವಂಥದ್ದು. ಇದೆಲ್ಲ ಇವತ್ತಿನ ನಾಳೆಗೆ ಆಗ್ತದೆ ಅಂತೇಳಿ ಅಲ್ಲ, ಆದರೆ ಹಂತ ಹಂತವಾಗಿ ನಾವು ಅಂಥ ಯೋಜನೆಗಳನ್ನು ಹಾಕಿಕೊಂಡು ನಮ್ಮ ಬೆಳ್ಳಾರೆ ಸೊಸೈಟಿ ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ಒಂದು ಮಾದರಿ ಸಂಘವಾಗಿ ಬೆಳೆಸುವಂಥ ನಿರ್ಧಾರದೊಂದಿಗೆ ನಾವು ಹೊರಟಿದ್ದೇವೆ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಬೇಕಾಗಿದೆ. ತಮ್ಮ ಮತ ನಮಗೆ ಬಹಳ ಮುಖ್ಯವಾಗಿದೆ, ಅದನ್ನು ನೀವು ಕೊಡ್ತೀರಿ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ಧನ್ಯವಾದಗಳು.